ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ. ಬೋಲೋ ಭಾರತ್ ಮಾತಾ.
ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ರಮೇಶ್ ಜಿಗಜಿಣಗಿ. ಬೋಲೋ ಭಾರತ್ ಮಾತಾ ಕಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜಿಂದಾಬಾದ್, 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 ಜಿಂದಾಬಾದ್. ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ ಪಕ್ಷ.
ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ರಮೇಶ್ ಜಿಗಜಿಣಗಿ ಅವರಿಗೆ. ಈ ಒಂದು ಬಿಹಾರ ವಿಧಾನ ನಮ್ಮ ಜನಪ್ರಿಯ ಸಂಸದರು, ದೇಶದ ಹಿರಿಯ ಮುಖಂಡರಾದಂಥ ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರಿಗೂ ಕೂಡ ನಾನು ತುಂಬ ಸ್ವಾಗತವನ್ನು ಬಯಸ್ತೇನೆ. ಅದೇ ತರನಾಗಿ ಮಾಜಿ ಸಚಿವರು ನಮ್ಮ ಅದೇ ತರನಾಗಿ ಆಗಮಿಸಿದಂತ ಪಕ್ಷದ ಎಲ್ಲ ಪದಾಧಿಕಾರಿ ಬಂಧು ಭಗಿನಿಯರಿಗೂ, ಮಹಾನಗರ ಪಾಲಿಕೆ ಸದಸ್ಯರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ.
ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ. ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ. ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ, ಭಾರತ್ ಮಾತಾ ಕಿ.
ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ. ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ, ರಮೇಶ್ ಜಿಗಜಿಣಗಿ.
ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ. ಬೋಲೋ ಭಾರತ್ ಮಾತಾ.
ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ ಪಕ್ಷಕ್ಕೆ, ರಮೇಶ್ ಜಿಗಜಿಣಗಿ. ಬೋಲೋ ಭಾರತ್ ಮಾತಾ ಕಿ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜಿಂದಾಬಾದ್, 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 ಜಿಂದಾಬಾದ್. ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ ಪಕ್ಷ.
ಬೋಲೋ ಭಾರತ್ ಮಾತಾ ಕಿ! ನರೇಂದ್ರ ಮೋದಿ ಅವ್ರಿಗೆ, ರಮೇಶ್ ಜಿಗಜಿಣಗಿ ಅವ್ರಿಗೆ. ಈ ಒಂದು ಬಿಹಾರ ವಿಧಾನ ನಮ್ಮ ಜನಪ್ರಿಯ ಸಂಸದರು, ದೇಶದ ಹಿರಿಯ ಮುಖಂಡರಾದಂತಹ ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರಿಗೂ ಕೂಡ ನಾನು ತುಂಬ ಸ್ವಾಗತವನ್ನು ಬಯಸ್ತೇನೆ. ಅದೇ ತರನಾಗಿ ಮಾಜಿ ಸಚಿವರು ನಮ್ಮ ಅದೇ ತರನಾಗಿ ಆಗಮಿಸಿದಂತಹ ಪಕ್ಷದ ಎಲ್ಲ ಪದಾಧಿಕಾರಿ ಬಂಧು ಭಗಿನಿಯರಿಗೂ, ಮಹಾನಗರ ಪಾಲಿಕೆ ಸದಸ್ಯರಿಗೂ ಕೂಡ ನಾನು ಸ್ವಾಗತವನ್ನು ಬಯಸ್ತೇನೆ.
ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ! ಬೋಲೋ ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ! ಪಕ್ಷಕ್ಕೆ! ನರೇಂದ್ರ ಮೋದಿ ಅವರಿಗೆ! ಭಾರತ್ ಮಾತಾ ಕಿ!
ಭಾರತ್ ಮಾತಾ ಕಿ! ಬೋಲೋ ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ, ರಮೇಶ್ ಜಿಗಜಿಣಗಿ.
ನರೇಂದ್ರ ಮೋದಿ ಅವರಿಗೆ! ಭಾರತ್ ಮಾತಾ ಕಿ!
ಭಾರತೀಯ ಜನತಾ ಪಕ್ಷಕ್ಕೆ. ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಕ್ಷಕ್ಕೆ, ನರೇಂದ್ರ ಮೋದಿ ಅವರಿಗೆ, ರಮೇಶ್ ಜಿಗಜಿಣಗಿ ಅವರಿಗೆ.
ನರೇಂದ್ರ ಮೋದಿ, ರಾಹುಲ್ ಗಾಂಧಿ. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ನರೇಂದ್ರ ಮೋದಿ ಅವರಿಗೆ!
ಸುಳ್ಳು ರಾಹುಲ್ ಗಾಂಧಿಗೆ, ಸುಳ್ಳು ರಾಹುಲ್ ಗಾಂಧಿಗೆ. ಭಾರತೀಯ ಜನತಾ ಪಕ್ಷ.
ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ, ಭಾರತ್ ಮಾತಾ ಕಿ.
ಇರೋದಂಥ ಚುನಾವಣೆಯಲ್ಲಿ ಇವತ್ತು ಒನ್ ಸೈಡ್ ರಿಸಲ್ಟ್ ಬಂದಿರೋದು. ಇವತ್ತು ನೋಡಿದಾಗ ಭಾರತೀಯ ಜನತಾ ಪಕ್ಷ ದೇಶದಲ್ಲಿ ಗಟ್ಟಿ ಆಗತ್ತಂತಕ್ಕಂಥ ಒಂದು ಇವತ್ತು ಏನು ಮುನ್ನುಡಿಯನ್ನು ಇವತ್ತು ನಾವು ನೋಡ್ತಾ ಇದ್ದೀವಿ. ಇವತ್ತು ಬರ್ತಕ್ಕಂಥ ರಾಜ್ಯದಲ್ಲಿ ಕೂಡ ಇವತ್ತು ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಇರ್ಬೋದು, ವಿಧಾನಸೌಧ ಇರ್ಬೋದು, ಪ್ರತಿಯೊಂದು ಬರ್ತಕ್ಕಂಥ ಚುನಾವಣೆಗಳಿಂದ ರಾಜ್ಯದಲ್ಲಿ ಕೂಡ ಇದೇ ರೀತಿ ಒನ್ ಸೈಡ್ ಇಲೆಕ್ಷನ್ ಆಗ್ತಂತಕ್ಕಂಥ ಒಂದು ವಿಚಾರವನ್ನು ಕೂಡ ಹೇಳುತ್ತಾ, ಯಾಕಂದ್ರೆ ಕಾಂಗ್ರೆಸ್ಸಿನ ಪರಿಸ್ಥಿತಿ ಎಲ್ಲಿಗೆ ಮಾತಂದ್ರ ವೋಟ್ ಪಡೆದುಕೊಳ್ತಕ್ಕಂಥ ತಾಕತ್ ಕಳ್ಕೊಂಡ್ಬಿಟ್ಟಾರ. ಅದನ್ನ ಮಾಡ್ಲಾರ್ದ ಇವತ್ತು ಯಾವ ರೀತಿ ನನಗೆ ನೆಲ ಡೊಂಕ್ ಅಂತ ಹೇಳ್ತಕ್ಕಂಥ ಡ್ಯಾನ್ಸ್ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಡ್ಯಾನ್ಸ್ ಮಾಡಕ್ ಬರೋದಿಲ್ಲ, ನೆಲ ಡೊಂಕ್ ಅಂತಕ್ಕಂಥ ಹೇಳಿಕೆಯನ್ನು ಹೇಳ್ತಾರ. ಆ ರೀತಿ ಇವತ್ತು ತಮಗೆ ಗೆಲುವಿಗೆ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಅದನ್ನ ಅದು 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 ಮುಟ್ಲಾರ್ದ ಪರಿಸ್ಥಿತಿ ಬಂದ್ಬಿಟ್ಟಾರೆ ಇವತ್ತು ಅವರು. ಅದಕ್ಕೆ ಇವತ್ತು ಮತಚೋರಿ ಅಂತಕ್ಕಂಥ ಹೇಳ್ಕೊತಕ್ಕಂಥದ್ದು ಏನು ಮತದಾರ ಕೊಟ್ಟಂತ ತೀರ್ಪಿಗೆ ಇವತ್ತು ದೇಶದ ಜನತೆಗೆ ಕೂಡ ಅವಮಾನ ಮಾಡ್ತಾ ಕೆಲಸ ಮಾಡಕತ್ತಾರ ಅಂತಕ್ಕಂಥ ಒಂದು ಎಚ್ಚರಿಕೆಯನ್ನು ಕೂಡ ಅವರಿಗೆ ಕಾಂಗ್ರೆಸ್ಸಿನ ಎಲ್ಲ ವ್ಯವಸ್ಥೆಗೆ ನಾನು ಖಂಡಿಸುವ ಮೂಲಕ ಇವತ್ತು ಜನರ ಮತವನ್ನ ಕೊಟ್ಟಂತ ಗೆಲುವನ್ನ ತಲೆಬಾಗಿ ಸ್ವೀಕರಿಸಿ ಇವತ್ತು ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ಕೂಡ ಈ ಭಾರತೀಯ ಜನತಾ ಪಕ್ಷದ ಏನು ಕಾರ್ಯಯೋಜನೆಗಳದಾವು, ಇವತ್ತು ಬಡವರಿಗಾಗಿ, ಜನಸಾಮಾನ್ಯರಿಗಾಗಿ, ದೀನ ದಲಿತರಿಗಾಗಿ ಕೊಡ್ತಕ್ಕಂಥ ಒಳ್ಳೆಯ ಕಾರ್ಯಕ್ರಮಗಳಿಂದ ಇವತ್ತು ಭಾರತೀಯ ಜನತಾ ಪಕ್ಷ ಬರ್ತಕ್ಕಂಥ ದಿನದಲ್ಲಿ ಯಶಸ್ವಿಯನ್ನು ಕಾಣ್ತಕ್ಕಂಥ ಮಾತನ್ನು ಹೇಳಿ ನಾನು ಇವತ್ತು ಈ ವಿಜೃಂಭಣೆಯಲ್ಲಿ ಆಚರಿಸ್ತಾ ಇದ್ದೀನಿ.
ಇವತ್ತಿನ ಬಿಹಾರ ಸಾರ್ವತ್ರಿಕ ಚುನಾವಣೆಯಲ್ಲಿ ವಿಜಯೋತ್ಸವವನ್ನು ವಹಿಸಿದಂಥ ಭಾರತೀಯ ಜನತಾ ಪಕ್ಷದ NDA ಮೈತ್ರಿಕೂಟದ ಅತಿ ಈ ಫಲಿತಾಂಶ ಅತಿ ಸಂತೋಷನ ತಂದಿದೆ. ಇವತ್ತು ನಾವು ಮೊದಲನೇದಾಗಿ ರಾಹುಲ್ ಗಾಂಧಿಯವರಿಗೆ ಕೃತಜ್ಞತೆ ಸಲ್ಲಿಸಬೇಕಂತ ನಾನು ಭಾವಿಸ್ತೀನಿ. ಯಾಕಂದ್ರೆ ರಾಹುಲ್ ಗಾಂಧಿಯವರ ತಪ್ಪುಗಳಿಂದ ಅವರು ಏನು ಸಣ್ಣ ಮಕ್ಕಳ ಬುದ್ಧಿ ಅವರ ಪ್ರಯತ್ನ ಇದೆ, ಅದರಿಂದ ಇವತ್ತು ಕಾಂಗ್ರೆಸ್ ಹೀನಾಯವಾಗಿ ಸೋಲುವಂಥ ಪರಿಸ್ಥಿತಿ ಬಂದಿದೆ. ಈ ವೋಟ್ ಚೋರಿ ಅನ್ನುವಂಥದ್ದಾಗಿರ್ಬೋದು ಅಥವಾ ದೇಶದ್ರೋಹಿ ಚಟುವಟಿಕೆಗಳ ನಡೆದಾಗ ದೇಶದ ಪರವಾಗಿ ನಿಲ್ಲದೆ ದೇಶದ್ರೋಹಿಗಳ ಪರವಾಗಿ ನಿಲ್ಲುವಂಥ ಅವರ ನಿಲುವೇನಿದೆ, ಅವರ ಸೋಲಿಗೆ ಇದೇ ಕಾರಣ ಅಂತ ನಾನು ಅನ್ನಿಸ್ತೀನಿ. ಯಾಕಪ್ಪ ಅಂದ್ರೆ ಇವತ್ತು NDA ಸರ್ಕಾರ, ನಮ್ಮ ನರೇಂದ್ರ ಮೋದಿಯವರ ಸರ್ಕಾರ, ಅವರ ಕೆಲಸಗಳನ್ನು ಸಾರ್ವಜನಿಕರು ಮೆಚ್ಚಿದ್ದಾರೆ. ಇವತ್ತು ಲಾಲು ಪ್ರಸಾದ್ ಯಾದವ್ ಆಗಿರ್ಬೋದು, ನಮ್ಮ ಒಟ್ಟಾರೆ NDA ಮೈತ್ರಿಕೂಟದಲ್ಲಿ ನಾವು ನಿರೀಕ್ಷೆಗೆ ಮೀರಿ ಜನ ನಮ್ಮನ್ನು ಮತಕ್ಕೆ ನೀಡಿದ್ದಾರೆ. ನಾನು ಮೊದಲನೇದಾಗಿ ಅಲ್ಲಿ ಮತ ನೀಡಿದಂಥ ಜನರಿಗೆ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸೋಕೆ ಇಚ್ಛೆ ಪಡ್ತೀನಿ.
ತಮ್ಮ ಹೆಸರು?
ಮಹೇಂದ್ರ ಕುಮಾರ್ ನಾಯಕ್, ಜಿಲ್ಲಾ BJP ಉಪಾಧ್ಯಕ್ಷ, ವಿಜಯಪುರ.
ಬೆಳಗಾವ್ ಸರಲ್ಲ ಆ ಕಡೆ ಬೇರೆ ಕಡೆ. आज भारतीय जनता पार्टीतर्फे बिहारमध्ये जे इलेक्शन झालेलं आहे, नरेंद्र मोदीच्या नेतृत्वाखाली आम्ही विजयी झालेलो आहे. तिथं सगळे सीट टोटल भारतीय जनता पार्टी बहुमत आम्ही तिथं विजय झालेला आहे. त्याकरता तिथल्या बिहारमधले सगळे कार्यकर्ता, सगळे आमदारांना धन्यवाद देतो. तसंच आज आम्ही भारतीय जनता पार्टीतर्फे विजयोत्सव फटाक्षी उडवून आणि स्वीट सगळ्या कार्यकर्त्यांना स्वीट आम्ही वाटलो. आज आज देशामध्ये नरेंद्र मोदी शिवाय, भारतीय जनता पार्टी शिवाय कुठला पक्ष पर्याय नाही असं आज दाखवून दिलेलं आहे आम्ही. पुढच्या आज आमचा देश नरेंद्र मोदीच्या नेतृत्वाखाली विश्वामध्ये आज पुढं जात आहे. ही आमची कळकळीची गोष्ट आहे, सगळ्यांना अभिमानाची गोष्ट आहे. तर आम्ही विजयोत्सव केल्याबद्दल सर्व कार्यकर्त्यांना धन्यवाद.
तुमचं नाव सांगा.
हा, राहुल जाधव, बीजेपी नगरसेवक, विजयपूर.
ವಿಶೇಷವಾಗಿ ಬಿಹಾರದ ಚುನಾವಣೆಯಲ್ಲಿ ಒಟ್ಟು 243 ವಿಧಾನಸಭಾ ಕ್ಷೇತ್ರದೊಳಗ ಇವತ್ತಿನ ದಿವಸ 200ಕ್ಕಿಂತ ಹೆಚ್ಚು ಭಾರತೀಯ ಜನತಾ ಪಾರ್ಟಿ ನೇತೃತ್ವದ NDA, Nitish Kumar ನೇತೃತ್ವ ಮತ್ತು ಭಾರತೀಯ ಜನತಾ ಪಾರ್ಟಿಯ ಗಠಬಂಧನ್ ಇವತ್ತು 200ಕ್ಕಿಂತ ಹೆಚ್ಚು ಸೀಟುಗಳ ಸಾಧಿಸಿದ್ದಿ. ಅದಕ್ಕೆ ಈ ಶ್ರೇಯಸ್ಸು ಯಾರಿಗಾದ್ರೂ ಸಲ್ಲಬೇಕಿತ್ತಂದ್ರ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಇರ್ಬೋದು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ನಡ್ಡಾ ಇರ್ಬೋದು, ಬಿಹಾರದ ನಿಕಟ ಪೂರ್ವ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಇರ್ಬೋದು. ಅದೇ ರೀತಿ ನಮ್ಮೆಲ್ಲ ಕಾರ್ಯಕರ್ತರ ಒಂದು ಪರಿಶ್ರಮದಿಂದ ಇವತ್ತು ಜಂಗಲ್ ರಾಜ್ ಅಂತ ಏನ್ ಕರಿತಿದ್ವಿ ಬಿಹಾರ ಒಳಗ, ಅದು ಈ ಸುಶಾಸನ ರಾಜ್ ಅಂತ ಈ ಸದ್ಯ ಹೇಳಕ್ಕೆ ಹೆಮ್ಮೆ ಅನಿಸ್ತೈತಿ. ಕಾಂಗ್ರೆಸ್ ಈ ಸಂದರ್ಭದಲ್ಲಿ 2 ಡಿಜಿಟ್ ಕೂಡ ದಾಟಿಲ್ಲ, ಕೇವಲ 4 ಸ್ಥಾನಕ್ಕೆ ತೃಪ್ತಿ ಪಡುವಂತ ಕಾಂಗ್ರೆಸ್ ಇವತ್ತಿನ ದಿವಸ ಮಹಾಗಠಬಂಧನದಂತ ರಾಹುಲ್ ಗಾಂಧಿ ಇರ್ಬೋದು, ಪಪ್ಪು ಯಾದವ್ ಅವರು ಅನೇಕ ಅಪಪ್ರಚಾರ ಮಾಡಿದ್ರು. ಮತಗಳತನ ಆಗೈತಿ, ಚೋರಿ ಆಗೈತಿ ಅಂತೇಳಿ ಅನೇಕ ಅಪಪ್ರಚಾರ ಮಾಡಿದ್ರು ಕೂಡ ಜನರ ಅವರನ್ನ ತಿರಸ್ಕಾರ ಮಾಡ್ಯಾರ. ಅದಕ್ಕ ನಮ್ಮ ಭಾರತ ದೇಶ ಶಕ್ತಿಶಾಲಿಯಾಗಿ ವಿಶ್ವದ ಜಗದ್ಗುರು ಆಗೋ ನಿಟ್ಟಿನಲ್ಲಿ ಈ ಬಿಹಾರ ಚುನಾವಣೆ ಕೂಡ ಒಂದು ಅಡಿಗಲ್ಲು ಅಂತೇಳಿ ಈ ಸಂದರ್ಭ ಹೇಳ್ತೀನಿ. ಈ ಬಿಹಾರ ಚುನಾವಣೆಯಿಂದ ನಮ್ಮ ನಿರೀಕ್ಷೆ ಇನ್ನೊಂದು ಸ್ವಲ್ಪ ನಮ್ಮ ದೇಶದಲ್ಲಿ ನರೇಂದ್ರ ಮೋದಿಯವರ ಆಡಳಿತ ಇನ್ನೊಂದು ಸ್ವಲ್ಪ ಜನರ ಮುಖಾಂತರ ಇನ್ನೂ ಅಭಿವೃದ್ಧಿ ಪಾಲು ದಾಪುಗಾಲು ಹಾಕಾಕ ಮುನ್ನುಡಿ ಈ ಬಿಹಾರ ಚುನಾವಣೆ ಬರೆದಿತ್ತು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟ. ಶಿವರುದ್ರ ಬಾಗಲಕೋಟೆ ಮಹಾನಗರ ಪಾಲಿಕೆ ಸದಸ್ಯ.
ಪಕ್ಷದ ಕಾರ್ಯಕರ್ತರಿಗೆ ಜಿಲ್ಲೆಯಲ್ಲಿ ಅತ್ಯಂತ ಸಂತೋಷದಿಂದ ಈ ಒಂದು ವಿಜೃಂಭಣೆಯನ್ನು ಆಚರಿಸ್ಲಿಕ್ಕತ್ತಿದ್ದೇವಪ್ಪ. ಇದು ಬಹಳ ನಿಜವಾಗಿ ಇದು ಒಂದು ಪಕ್ಷಕ್ಕೆ, ಇಡೀ ದೇಶದಲ್ಲಿ ಇರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಇದು ಒಂದು ಶಕ್ತಿ ಅಂಥೇಳಿ ನಾನು ಭಾವಿಸ್ಕೋತಿದ್ದೀನಿ. ಆ ಬಿಹಾರಿನಲ್ಲಿ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಮತ್ತು ನಾಯಕರ ಒಂದು ಹೋರಾಟದಿಂದ ಈ ಪಕ್ಷ ಸಂಪೂರ್ಣವಾದಂಥ ಜಯವನ್ನು ಗಳಿಸದ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೇನೆ.
ಏನು ಇದೀಗ ಮುಂದಿನ ಎದಕ್ಕಾದ್ರೂ ದಿಕ್ಸೂಚಿ ಆಗತ್ತಾ ಅಥವಾ ಯಾಕಂದ್ರೆ ಮುಂದೆ ತಮಿಳುನಾಡು ಬರ್ತದೆ?
ನೋಡಿ, ಇಲ್ಲಿ ಏನಾರೇ ಆಗ್ತದೆ ಅಂತ ಹೇಳ್ತೀನಿ. ಅಲ್ರಿ, ಸತ್ತಾರ ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅನ್ನೋದು ದೇಶದಲ್ಲೇ ಸತ್ತದ, ಇನ್ನು ಉಳಿತದ ಇದು? ಇವ್ರೆಂಥ ಬಲಿಷ್ಠವಾಗಿರಲಿ, ಇವ್ರು ತಿಳ್ಕೊಂಡಾರ ಅಷ್ಟೇ. ಆದ್ರೆ ನೋಡ್ರಿ, ಭಾಳ ಜನರಿಗೆ ಗೊತ್ತಿಲ್ಲ, ಒಂದು ಸಮಾಜ ಒಬ್ಬ ವ್ಯಕ್ತಿಯಿಂದ ರಾಜಕಾರಣ ಆಗೋದಿಲ್ಲ.
ಹೇಳ್ರಿ ನೀವು ರೆಕಾರ್ಡ್.
ಇವರು ತಿಳ್ಕೊಂಡಾರ ಅಷ್ಟೇ. ಒಂದು ಸಮಾಜ ಒಬ್ಬ ವ್ಯಕ್ತಿಯಿಂದ ರಾಜಕಾರಣ ಆಗೋದಿಲ್ಲ. ರಮೇಶ್ ಜಿಗಜಿಣಗಿ ಎಷ್ಟೇ ಬಲಿಷ್ಠನಾಗಿರಬೇಕು, ಸಮಾಜ ಬಲಿಷ್ಠ ಆಗಿರಬೇಕು, ಆದ್ರೆ ಅದರಿಂದ ಏನೂ ಸಾಧನೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಬಹಳ ಜನರಿಗೆ ರಾಜಕಾರಣದಲ್ಲಿ ಕಡಿಮೆ ಅದ, ಗೊತ್ತಿಲ್ಲ. ಅದಕ್ಕೆ ಇವ್ರು ತಿಳ್ಕೊಂಡಾರ ಅಷ್ಟೇ.
ಸಿದ್ದರಾಮಯ್ಯನವರು ದೊಡ್ಡ ಸಮಾಜದ ದೊಡ್ಡ ಮನುಷ್ಯ ಅದಾನ, ಅವರು ಮತ್ತೆ ಪಕ್ಷ ಕಟ್ತಾನ, ಪಕ್ಷ ಬರ್ತದ ಅನ್ನೋದು ಇದು ಖಂಡಿತ ತಲೆಯನ್ನು ತೆಗೀರಿ. ಯಾವ ಕಾರಣಕ್ಕೂ ಮುಂದಿನ ಚುನಾವಣೆಯಲ್ಲೇ ನಾಳೆನೇ ಆಗಲಿ, ಇದು ಸತ್ತರೂ ಕೂಡ ಕಾಂಗ್ರೆಸ್ ಇಲ್ಲಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಇಡೀ ದೇಶದಲ್ಲೇ ನೆಲ ಕಚ್ಚದ, ಕರ್ನಾಟಕದಲ್ಲಿ ಕೂಡ ನೆಲ ಕಚ್ಚಲಿಕ್ಕೆ ಯಾವ ಸಂದೇಹನೂ ಇಲ್ಲ ಅಂತಕ್ಕಂಥ ಮಾತು ನಾ ಹೇಳ್ತೀನಪ್ಪ.
ಸರ್, ಈಗ
ಅವನು ಪಪ್ಪು ಅವನೇನು ನಾಯಕ ಏನ್ರಿ ಅವನು? ಅವನ ಬಟ್ಟಿ ಮೇಲೆ ಗೊತ್ತಾಗೋದಿಲ್ಲ ಅವನ ನಾಯಕನೋ ಏನು ಅನ್ನೋದು. ನಾ ಹೇಳಿದ್ದೀನಿ ಬೇಕಾದಷ್ಟು ಸಲ, ಸಣ್ಣ ಹುಡುಗರಿಗತ್ಲೆ ಬಟ್ಟೆ ಹೊಟ್ಟೆ ತೋರಿಸ್ಕೊಂಡು ಪಾರ್ಲಿಮೆಂಟ್ನಾಗ ಅಡ್ಡಾಡ್ತಾನೆ, ಅವನೇ ನಾಯಕ ಏನ್ರಿ ಅವನು? ನಾಯಕ ಆಗ್ಲಿಕ್ಕೆ ಅಯೋಗ್ಯ ಅದಾನ ಅಂತಕ್ಕಂಥ ಮಾತು ನಾ ಹೇಳ್ತೀನಪ್ಪ.
ಸರ್, ಈಗ ಮೊನ್ನೆ ಪ್ರವಾಹ ಬಂತಲ್ಲ, ಪ್ರವಾಹ ಬಂದ ನಂತರ ಎಲ್ಲ ಕಡೆ ಏನು ಅಂತಂದ್ರೆ 5,000 ರೂಪಾಯಿ ತಕ್ಷಣಕ್ಕೆ ಕೊಡ್ತೀವಿ ಅಂತ ಹೇಳಿದ್ರು. ಬಿಜೆಪಿ ಸರ್ಕಾರ ಇದ್ದಾಗ ಯಾರು ಈ ರೀತಿ ಪ್ರವಾಹ ಬಂದಾಗ ತಕ್ಷಣಕ್ಕೆ 20,000 ರೂಪಾಯಿನ ಬೊಮ್ಮಾಯಿಯವರು ಕೊಟ್ಟಿದ್ರು. ಈ 5,000 ರೂಪಾಯಿ ಇದ್ರೊಳಗೂ ನಯಾ ಪೈಸಾ ಕೂಡ ಯಾರಿಗೂ ಕೂಡ ಮುಟ್ಟಿಲ್ಲ.
ರೀ ಹುಟ್ಟಿಲ್ಲ ನೋಡ್ರಿ, ಮುಟ್ಟಂಗಿಲ್ಲ. ಎಲ್ಲದ ರೀ ರೊಕ್ಕ? ಅಲ್ಲಿ ನಾ ದಿನ ಬರ್ರಿ, ನನ್ನ ಆಫೀಸ್ ಮುಂದೆ ಒಂದು 20 ಜನ ನಿಂತಿರ್ತಾವ. ಈ ಏನು ಯಾವ್ದದು ಔಟ್ಸೋರ್ಸ್ ಮೇಲೆ ಅಪಾಯಿಂಟ್ಮೆಂಟ್ ಮಾಡ್ಕೊಂಡಿರ್ತ ಹುಡುಗರು ದಿನ ಬಂದು 25 ಜನ ನನ್ನ ಮಂದಿ ಹೊಂದಿರ್ತಾರಪ್ಪ ನನ್ನ ಆಫೀಸ್ ಮುಂದೆ, ನಮ್ಮ ಪಗಾರ ಕೊಡಿಸ್ರಿ ಪಗಾರ. ಇಂಥ ಪರಿಸ್ಥಿತಿ ಅದ ರೀ. ಅವರು ದಡ್ರು, ಸುಮ್ಮನೆ ಏನೋ ಹೇಳ್ಕೊತ ಹೊಂಟಾರ, ಜನರ ಮಳ್ಳು ಮಾಡ್ಕೊತ ಹೊಂಟಾರ.
ದಿವಾಳಿ ಅದು.
ಅವ್ರಿಗೆ ದಿವಾಳಿ ಎದ್ದು ಸತ್ಯಾನಾಶ ಆಗಿ ಹೋಗ್ಯ ಸರ್ಕಾರ. ಅಷ್ಟು ಮಾತ್ರ ಹೇಳ್ತೀನಿ ನೋಡಪ್ಪ.
ಸರ್, ಪೇಡೆ ಹಾಕಲ್ಲ.
ನಡ್ರಿ.